ಲಿಂಗಾಯತ ಪಂಚಮಸಾಲಿ ಸಮುದಾಯದ ಮೀಸಲಾತಿ ಬೇಕು ಅಂತೇಳಿ ಈಗಾಗಲೇ ಕಳೆದ 5 ವರ್ಷಗಳಿಂದ ನಿರಂತರವಾಗಿ ಇಡೀ ರಾಜ್ಯದ ಎಲ್ಲ ಪಂಚಮಸಾಲಿಗಳು ನಮ್ಮ ಸಮಾಜದ ನಿಷ್ಠಾವಂತ ನಾಯಕರ ಜೊತೆಗೂಡಿ ಹೋರಾಟವನ್ನು ಮಾಡ್ತಾ ಬಂದಿರತಕ್ಕಂಥದ್ದು ಇಡೀ ನಾಡಿನ ಜನತೆಗೆ ಗೊತ್ತಿರತಕ್ಕಂಥ ಸಂಗತಿ. ನಾವು ಪ್ರತಿ ಸಾರಿ ಚಳವಳಿ ಮಾಡುವಾಗ ಆಯಾ ಕಾಲದಲ್ಲಿದ್ದಂಥ ಸರ್ಕಾರಗಳು, ಆಯಾ ಕಾಲದಲ್ಲಿರ್ತಕ್ಕಂತಹ ಮುಖ್ಯಮಂತ್ರಿಗಳು ನಮ್ಮ ಸಮಾಜಕ್ಕೆ ಸಾಧ್ಯವಷ್ಟು ಮಟ್ಟಿಗೆ ಕೆಲವರು ಉದಾಸೀನ ಮಾಡಿದ್ದಾರೆ, ಕೆಲವರು ಸ್ಪಂದನೆ ಮಾಡಿದ್ದಾರೆ, ಕೆಲವರು ಭರವಸೆ ಕೊಟ್ಟರೆ, ಕೆಲವು ವಿಳಂಬ ನೀತಿ ಅನುಸರಿಸಿದ್ದಾರೆ. ಕಳೆದ ಬಾರಿ ಈ ಸರ್ಕಾರ ಬಂದ ಮೇಲೆ ಮೊಟ್ಟ ಮೊದಲ ಬಾರಿಗೆ ಸುವರ್ಣ ವಿಧಾನಸೌಧ ಮುಂಭಾಗದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಚಳುವಳಿ ಮಾಡಿದಾಗ ಈ ಪೊಲೀಸರಿಗೆ ಕುಮ್ಮಕ್ಕು ಕೊಟ್ಬಿಟ್ಟು, ಅಮಾಯಕ ಪೊಲೀಸರಿಗೆ ಕುಮ್ಮಕ್ಕು ಕೊಟ್ಟು ನಮ್ಮ ಸಮುದಾಯದ ಜನರ ಮೇಲೆ ಏಕಾಏಕಿ ಅಮಾನವೀಯವಾಗಿ ಯಾವುದೇ ಮುನ್ಸೂಚನೆ ಕೊಡಲಾರ್ದೇ ಕಾನೂನು ಬಾಹಿರವಾಗಿ ಭಾಳ ದೊಡ್ಡ ರೀತಿಯಾಗಿರ್ತಕ್ಕ ಮಾರಣಾಂತಿಕವಾದ ದೌರ್ಜನ್ಯ ಮಾಡಿದರು. ಇದು ಇಡೀ ಲಿಂಗಾಯತ ಸಮಾಜದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಒಂದು ಸರ್ಕಾರ ಸಮುದಾಯದ ಮೇಲೆ ಈ ರೀತಿಯಾಗಿರ್ತಕ್ಕಂಥ ದೌರ್ಜನ್ಯ ಮಾಡಿರ್ತಕ್ಕಂಥದ್ದು ನಮ್ಮ ಸಮುದಾಯಕ್ಕೆ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಿದೆ ಅಂತ ನಾವು ಪಂಚಮಸಾಲಿಗಳಿಗೆ 2A ಕೇಳಿದ್ವಿ, ಎಲ್ಲ ಲಿಂಗಾಯತರು OBC ಕೇಳಿದ್ವಿ. ಈ ಒಂದು ಘಟನೆ ಖಂಡಿಸಿ ನಾಳೆ ಡಿಸೆಂಬರ್ 10ನೇ ತಾರೀಕು ನಾವೆಲ್ಲರೂ ಕೂಡಿ ಅವತ್ತು ಲಿಂಗಾಯತರ ಮೇಲಿನ ದೌರ್ಜನ್ಯ ದಿನ ಅಂತೇಳಿ ಆಚರಣೆ ಮಾಡಿ ಬೆಳಗ್ಗೆ 10 ಗಂಟೆಗೆ ಬುಧವಾರ ದಿವಸ ಡಿಸೆಂಬರ್ 10ನೇ ತಾರೀಕು ಗಾಂಧಿ ಭವನದಿಂದ ಒಂದು ಮೌನ ಪಥಸಂಚಲನವನ್ನು ಬಾಯಿಗೆ ಮತ್ತು ಕೈಗೆ ಕರಿಬಟ್ಟಿಗಳನ್ನು ಕಟ್ಟಿಕೊಂಡು ಬಲಗೈಲಿ ಪಂಚಮಸಾಲಿ ಧ್ವಜ ಹಿಡ್ಕೊಂಡು ಒಂದು ಮೌನ ಪಥ ಸಂಚಲನವನ್ನು ಗಾಂಧಿ ಭವನದಿಂದ ಜಿಲ್ಲಾಧಿಕಾರಿಗಳು ಯಾವ ಸ್ಥಳ ತೋರಿಸ್ತಾರೋ ಆ ಸತ್ಯಾಗ್ರಹ ಸ್ಥಳವರೆಗೂ ಚಳವಳಿ ಮಾಡಿ ಆ ದಿನದ ಘಟನೆಯನ್ನು ಖಂಡಿಸುವಂಥ ಒಂದು ಕಾರ್ಯವನ್ನು ಮಾಡಲಿಕ್ಕೆ ಇಡೀ ನಾಡಿನ ಸಮಾಜ ಬಾಂಧವರನ್ನು ಕರೆ ಕೊಡಕತ್ತೀನಿ. ತಾವೆಲ್ಲ ಪಂಚಮಸಾಲಿಗಳು ಬಹುಸಂಖ್ಯೆಯಲ್ಲಿ ಆಗಮಿಸಿ ಆ ಒಂದು ಘಟನೆಯನ್ನು ಖಂಡಿಸೋಣ. ಅವತ್ತಾರು ಲಾಠಿ ಏಟು ಹೊಡ್ಸ್ಕೊಂಡರು, ಕೈಕಾಲು ಮುರ್ಕೊಂಡರು ಅಂತ ನಮ್ಮೆಲ್ಲ ಹೋರಾಟಗಾರರ ಆತ್ಮಸ್ಥೈರ್ಯ ತುಂಬೋಣ. ಸರ್ಕಾರಕ್ಕೂ ಸಹ ಒಂದು ಎಚ್ಚರಿಕೆ ಕೊಡೋಣ. ಇನ್ಮೇಲೆ ಯಾವುದೇ ಕಾರಣಕ್ಕೂ ಯಾವುದೇ ಜನಾಂಗದ ಹೋರಾಟವನ್ನು ಈ ರೀತಿಯಾಗಿ ಅಮಾನವೀಯವಾಗಿ ಹತ್ತಿಕ್ಕೋ ಪ್ರಯತ್ನ ಅಂತ ಮಾಡಬಾರ್ದಂತ ಎಚ್ಚರಿಕೆಯನ್ನು ಕೊಡೋಣ. ಮತ್ತು ನಮ್ಮ ಹೋರಾಟ ನೀವು ಎಷ್ಟೇ ಲಾಠಿ ಏಟು ಕೊಟ್ಟರು, ಎಷ್ಟೇ ಬೂಟ್ ಏಟು ಕೊಟ್ಟರು, ಎಷ್ಟೇ ಗೋಲಿಬಾರುಗಳಂತ ಕೃತ್ಯ ಮಾಡಲೂಬಹುದು, ನೀವು ಮಾಡಿದರೂ ಸಹ ನಮ್ಮ ಹೋರಾಟ ನಿರಂತರ ನ್ಯಾಯ ಸಿಗೋ ಹೋರಾಟ ಮಾಡ್ತೀವಿ. ನೀವು ದ್ವೇಷದಿಂದ ಪಂಚಮಸಾಲಿಗೆ ಹೋರಾಟ ಹತ್ತಿಕ್ಕೋ ಪ್ರಯತ್ನ ಮಾಡ್ತೀರಿ, ನಾವು ಪ್ರೇಮದಿಂದ, ಶಾಂತಿಯಿಂದ, ನ್ಯಾಯದಿಂದ ಹೋರಾಟ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಸಂದೇಶವನ್ನು ಮತ್ತೊಮ್ಮೆ ಬೆಳಗಾವಿಯಲ್ಲಿ ಕೂಡಿ ಅದೇ ಸ್ಥಳದಲ್ಲಿ ಕೂಡಿ ನಮ್ಮ ಹೋರಾಟವನ್ನು ಮುಂದುವರಿಸುವ ಸಂಕಲ್ಪವನ್ನು ನಾವೆಲ್ಲ ಮಾಡ್ತೀವಿ. ಹಾಗಾಗಿ ಎಲ್ಲ ನಮ್ಮ ಲಿಂಗಾಯತ ಪಂಚಮಸಾಲಿಗಳು, ಮಲೆಗೌಡರು, ಗೌಡ ಲಿಂಗಾಯತರು, ದೀಕ್ಷೆ ಲಿಂಗಾಯತರು ಎಲ್ಲರೂ ಸಹ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿ ಆ ಘಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಜನರಿಗೆ ಆತ್ಮಸ್ಥೈರ್ಯ ತುಂಬೋಣ ಮತ್ತು ಹೋರಾಟ ಮಾಡುವ ಸಂಕಲ್ಪವನ್ನು ನಾವು ನೀವೆಲ್ಲರೂ ಕೂಡ ಕೊಡೋಣ ಅಂಥೇಳಿ ಈ ಗದಗ ಜಿಲ್ಲಾ ಘಟಕದ ಪರವಾಗಿ ನಾಡಿನ ಸಮಾಜ ಬಾಂಧವರಿಗೆ ನಾನು ಕರೆ ಕೊಡ್ತೀನಿ.
2A ಮೀಸಲಾತಿ ವಿಚಾರ ಸಂಬಂಧಪಟ್ಟಂಗೆ ಸೇಮ್ಗೆ ಏನಾದ್ರು.
ಭೇಟಿಯಾಗಿ ಇವತ್ತು ಮನವಿ ಸಲ್ಲಿಸುವಂಥ ವಿಚಾರ ಏನಾದ್ರು?
ಇಲ್ಲ, ಮನವಿ ಸಲ್ಲಿಸೋದು ಮುಗಿದೋದ ಅಧ್ಯಯನ. ಯಾಕೆಂದರೆ ಮನವಿ ಸಲ್ಲಿಸಿ 2 ಸಾರಿ ಅವರಿಗೆ ಹೊಸ CM ಆದಾಗೂ ಮನವಿ ಕೊಟ್ಟಿದ್ದೀವಿ, ಅವರು ಮನೆಗೆ ಮಾತುಕತೆ ಕರೆದಾಗೂ ಮನವಿ ಕೊಟ್ಟಿದ್ದೀವಿ. ಕೊಟ್ಟಂಥ ಮನವಿಗೆ ಪೂರಕ ಸ್ಪಂದನೆ ಮಾಡಿಲ್ಲ. ಅವರ ಅಧಿವೇಶನದಲ್ಲಿ ಸಂವಿಧಾನ ಬಾಹಿರ ಅಂತ ಶಬ್ದವನ್ನು ಬಳಸಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿ ಮನಸ್ಸು ಪರಿವರ್ತನೆ ಆಗೋವರೆಗೂ ನಾವು ಮತ್ತೆ ಅವ್ರ ಹತ್ರ ಹೋಗೋಲ್ಲ. ಅವರೇ ನಮಗೆ ಕರೆದು ಮೀಸಲಾತಿ ಕೊಡ್ತೀವಿ ಅಂತೇಳಿ ಮಾತುಕತೆ ಮಾಡಲಿ. ಅಲ್ಲಿವರೆಗೂ ಹೋರಾಟವನ್ನು ಪ್ರತಿ ತಾಲೂಕು ಮಟ್ಟದಲ್ಲಿ ಜೀವಂತವಾಗಿಡೋದ್ರ ಮೂಲಕವಾಗಿ ಜನರ ಮೂಲಕ ಹೋಗಿ ಜನರ ಮೂಲಕವಾಗಿ ಚಿಂತನೆ ಮಂಥನ ಮಾಡಿ ಜನ ಏನು ನಿರ್ಧಾರ ಕೊಡ್ತಾರೋ ಆ ನಿರ್ಧಾರದಂತೆ ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀವಿ.
ಇದು ಈ ಒಂದು ಅಧಿವೇಶನ
ಈಗ ನಾಳೆ ಅಧಿವೇಶನಕ್ಕೆ ಏನು ಹೋಗ್ತಿದ್ದಾರೆ?
ನಾಳೆ ಡಿಸೆಂಬರ್ 10ನೇ ತಾರೀಕು ನಾವು ಬೆಳಗ್ಗೆ 10 ಗಂಟೆಗೆ ಗಾಂಧಿ ಭವನದಿಂದ ಮೌನ ಪಥಸಂಚಲನ ಅಂತೇಳಿ ಈ ರೀತಿಯಾಗಿರ್ತಕ್ಕಂಥ ಚಳವಳಿಯನ್ನು ನಾವು ಮಾಡ್ತಿದ್ದೀವಿ.
ಗೋ ಸಂರಕ್ಷಣಾ ವಿಧೇಯಕವನ್ನು ಮಂಡಿಸಲು ಮುಂದಾಗಿರ್ಬೋದು ಈ ಒಂದು ಸಂದರ್ಭದಲ್ಲಿ.
ಯಾವುದು
ಗೋ ಸಂರಕ್ಷಣೆ ಅಂದ್ರೆ ಗೋ ಹತ್ಯೆ ನಿಷೇಧ ಮಾಡ್ಬೇಕಂತ ಏನು ಕಾಯ್ದೆ ಆಗಿತ್ತಲ್ರಿ, ಅದನ್ನು ತಿದ್ದುಪಡಿ ತರೋಕ್ಕೋಸ್ಕರ ಈ ಒಂದು ಅಧಿವೇಶನದೊಳಗೆ ಚರ್ಚೆ ಮಾಡ್ಬೋದು.
ಗೋ
ನೋಡ್ರಿ, ನಮ್ಮ ರೈತರ ಜೀವನಾಡಿ ಅಂದರೆ ನಮ್ಮ ಗೋವುಗಳು. ಹಾಗಾಗಿ ನಮ್ಮ ರೈತರ ಮತ್ತೊಂದು ಜೀವನೇ ಗೋವಿನ ಸಂಕೇತ. ಹಾಗಾಗಿ ಅದು ಹತ್ಯೆ ಆಗ್ಬೇಕನ್ನುವಂಥದ್ದು ಇಡೀ ಭಾರತೀಯರ ಒಕ್ಕೂರಳ ಹತ್ಯೆಯನ್ನು ನಿಷೇಧ ಮಾಡಬೇಕು ಅಂತ, ಗೋ ಹತ್ಯೆಯನ್ನು ನಿಷೇಧ ಮಾಡಬೇಕು ಅನ್ನುವಂಥದ್ದು ಇಡೀ ಭಾರತೀಯರ ಮತ್ತು ಕನ್ನಡಿಗರ ಒಂದು ಆಗ್ರಹವಾಗಿದೆ. ಹಾಗಾಗಿ ಪ್ರಾಣಿ ಹತ್ಯೆಯನ್ನು ಮಾಡುವಂಥದ್ದನ್ನು ನಿಷೇಧಗೊಳಿಸುವಂಥ ಹಿನ್ನೆಲೆ ಒಳಗೆ ಸರ್ಕಾರ ಆಲೋಚನೆ ಮಾಡಬೇಕಾಗಿದೆ. ಅದಕ್ಕೆ ಪೂರಕ ಆಲೋಚನೆ ಮಾಡಲಿ, ಅದಕ್ಕೆ ವ್ಯತಿರಿಕ್ತವಾಗಿರ್ತಕ್ಕ ಆಲೋಚನೆ ಮಾಡೋದು ಒಂದು ರೀತಿಯಾಗಿ ಕೃಷಿಕರಿಗೆ ಮಾಡಿದಂಥ ಒಂದು ಅವಮಾನ ಅಂತ ಹೇಳಿಕ್ಕೆ ಇಚ್ಛೆಪಡ್ತೀನಿ.
ಆ ವಿಧೇಯಕವನ್ನು ತಿದ್ದುಪಡಿ ಮಾಡುವ ಮೂಲಕ ಮತ್ತೆ ಗೋ ಹತ್ಯೆ ಮಾಡ್ಬೋದು, ಅದನ್ನು ಇದು ಮಾಡ್ಬೋದು ಅನ್ನುವಂಥದ್ದು ಒಂದು ಅದನ್ನು ಸರಳೀಕರಣ ಮಾಡ್ತಾ ಇರ್ಬೋದು ಆ ಒಂದು ವಿಧೇಯಕ.
ಇಲ್ಲ, ಅದನ್ನು ಮಾತ್ರ ನಾವೆಲ್ಲರೂ ಕಟ್ಟುವಾಗಿ, ನಾವೆಲ್ಲ ರೈತರು, ರೈತ ಕುಲದವರು. ಯಾಕಂದ್ರೆ ನಮ್ಮ ರೈತರನ್ನ ರೈತ ಸ್ನೇಹಿ ಅಂದರೆ ನಮ್ಮ ಗೋವುಗಳು. ಹಾಗಾಗಿ ನಾವೆಲ್ಲರೂ ಆ ಪರಂಪರೆಯಲ್ಲಿ ಬಂದಿರತಕ್ಕಂಥವ್ರು. ಆ ರೀತಿಯಾಗಿರ್ತ ಹತ್ಯೆ ಮಾಡೋದನ್ನು ಸಪೋರ್ಟ್ ಮಾಡುವಂಥದ್ದು, ಹತ್ಯೆ ಮಾಡಲಿಕ್ಕೆ ಅವರು ಪೂರಕವಾಗಿ ಕಾನೂನು ರಚನೆ ಮಾಡೋದನ್ನು ನಾವು ಖಂಡಿತ ವಿರೋಧ ಮಾಡ್ತೀವಿ. ಹಾಗಾಗಿ ಗೋ ಹತ್ಯೆ ಅಷ್ಟೇ ಅಲ್ಲ, ಒಟ್ಟಾರೆ ಪ್ರಾಣಿ ಹತ್ಯೆಯನ್ನು ನಿಷೇಧಗೊಳಿಸಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಕ್ರಮಗೊಳ್ಳಲಿ. ಆ ರೀತಿ ಅದಕ್ಕೆ ಏನಾದರೂ ಮತ್ತೆ ಮಾರ್ಪಾಡು ಮಾಡಿ ತಿದ್ದು ಮಾಡೋ ಪ್ರಯತ್ನ ಮಾಡಿದ್ರೆ ಎಲ್ಲೇ ಒಂದು ಕಡೆ ದಯಾಮೂಲ ಸಂಸ್ಕೃತಿಗೆ ಸರ್ಕಾರ ವಿರೋಧ ಮಾಡೋದೇನೋ ಅಂತ ಭಾವನೆ ಹೆಚ್ಚಾಗುತ್ತೆ. ಲಿಂಗಾಯತ ಪಂಚಮಸಾಲಿ ಸಮುದಾಯದ ಮೀಸಲಾತಿ ಬೇಕು ಅಂತೇಳಿ ಈಗಾಗಲೇ ಕಳೆದ 5 ವರ್ಷಗಳಿಂದ ನಿರಂತರವಾಗಿ ಇಡೀ ರಾಜ್ಯದ ಎಲ್ಲ ಪಂಚಮಸಾಲಿಗಳು ನಮ್ಮ ಸಮಾಜದ ನಿಷ್ಠಾವಂತ ನಾಯಕರ ಜೊತೆಗೂಡಿ ಹೋರಾಟವನ್ನು ಮಾಡ್ತಾ ಬಂದಿರತಕ್ಕಂಥದ್ದು ಇಡೀ ನಾಡಿನ ಜನತೆಗೆ ಗೊತ್ತಿರತಕ್ಕಂಥ ಸಂಗತಿ. ನಾವು ಪ್ರತಿ ಸಾರಿ ಚಳವಳಿ ಮಾಡುವಾಗ ಆಯಾ ಕಾಲದಲ್ಲಿದ್ದಂಥ ಸರ್ಕಾರಗಳು, ಆಯಾ ಕಾಲದಲ್ಲಿರ್ತಕ್ಕಂತಹ ಮುಖ್ಯಮಂತ್ರಿಗಳು ನಮ್ಮ ಸಮಾಜಕ್ಕೆ ಸಾಧ್ಯವಷ್ಟು ಮಟ್ಟಿಗೆ ಕೆಲವರು ಉದಾಸೀನ ಮಾಡಿದ್ದಾರೆ, ಕೆಲವರು ಸ್ಪಂದನೆ ಮಾಡಿದ್ದಾರೆ, ಕೆಲವರು ಭರವಸೆ ಕೊಟ್ಟರೆ, ಕೆಲವು ವಿಳಂಬ ನೀತಿ ಅನುಸರಿಸಿದ್ದಾರೆ. ಕಳೆದ ಬಾರಿ ಈ ಸರ್ಕಾರ ಬಂದ ಮೇಲೆ ಮೊಟ್ಟ ಮೊದಲ ಬಾರಿಗೆ ಸುವರ್ಣ ವಿಧಾನಸೌಧ ಮುಂಭಾಗದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಚಳುವಳಿ ಮಾಡಿದಾಗ ಈ ಪೊಲೀಸರಿಗೆ ಕುಮ್ಮಕ್ಕು ಕೊಟ್ಬಿಟ್ಟು, ಅಮಾಯಕ ಪೊಲೀಸರಿಗೆ ಕುಮ್ಮಕ್ಕು ಕೊಟ್ಟು ನಮ್ಮ ಸಮುದಾಯದ ಜನರ ಮೇಲೆ ಏಕಾಏಕಿ ಅಮಾನವೀಯವಾಗಿ ಯಾವುದೇ ಮುನ್ಸೂಚನೆ ಕೊಡಲಾರ್ದೇ ಕಾನೂನು ಬಾಹಿರವಾಗಿ ಭಾಳ ದೊಡ್ಡ ರೀತಿಯಾಗಿರ್ತಕ್ಕ ಮಾರಣಾಂತಿಕವಾದ ದೌರ್ಜನ್ಯ ಮಾಡಿದರು. ಇದು ಇಡೀ ಲಿಂಗಾಯತ ಸಮಾಜದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಒಂದು ಸರ್ಕಾರ ಸಮುದಾಯದ ಮೇಲೆ ಈ ರೀತಿಯಾಗಿರ್ತಕ್ಕಂಥ ದೌರ್ಜನ್ಯ ಮಾಡಿರ್ತಕ್ಕಂಥದ್ದು ನಮ್ಮ ಸಮುದಾಯಕ್ಕೆ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಿದೆ ಅಂತ ನಾವು ಪಂಚಮಸಾಲಿಗಳಿಗೆ 2A ಕೇಳಿದ್ವಿ, ಎಲ್ಲ ಲಿಂಗಾಯತರು OBC ಕೇಳಿದ್ವಿ. ಈ ಒಂದು ಘಟನೆ ಖಂಡಿಸಿ ನಾಳೆ ಡಿಸೆಂಬರ್ 10ನೇ ತಾರೀಕು ನಾವೆಲ್ಲರೂ ಕೂಡಿ ಅವತ್ತು ಲಿಂಗಾಯತರ ಮೇಲಿನ ದೌರ್ಜನ್ಯ ದಿನ ಅಂತೇಳಿ ಆಚರಣೆ ಮಾಡಿ ಬೆಳಗ್ಗೆ 10 ಗಂಟೆಗೆ ಬುಧವಾರ ದಿವಸ ಡಿಸೆಂಬರ್ 10ನೇ ತಾರೀಕು ಗಾಂಧಿ ಭವನದಿಂದ ಒಂದು ಮೌನ ಪಥಸಂಚಲನವನ್ನು ಬಾಯಿಗೆ ಮತ್ತು ಕೈಗೆ ಕರಿಬಟ್ಟೆಗಳನ್ನ ಕಟ್ಟಿಕೊಂಡು ಬಲಗೈಲಿ ಪಂಚಮಸಾಲಿ ಧ್ವಜ ಹಿಡ್ಕೊಂಡು ಒಂದು ಮೌನ ಪಥ ಸಂಚಲನವನ್ನು ಗಾಂಧಿ ಭವನದಿಂದ ಜಿಲ್ಲಾಧಿಕಾರಿಗಳು ಯಾವ ಸ್ಥಳ ತೋರಿಸ್ತಾರೋ ಆ ಸತ್ಯಾಗ್ರಹ ಸ್ಥಳವರೆಗೂ ಚಳವಳಿ ಮಾಡಿ ಆ ದಿನದ ಘಟನೆಯನ್ನು ಖಂಡಿಸುವಂಥ ಒಂದು ಕಾರ್ಯವನ್ನು ಮಾಡಲಿಕ್ಕೆ ಇಡೀ ನಾಡಿನ ಸಮಾಜ ಬಾಂಧವರನ್ನು ಕರೆ ಕೊಡಕತ್ತೀನಿ. ತಾವೆಲ್ಲ ಪಂಚಮಸಾಲಿಗಳು ಬಹುಸಂಖ್ಯೆಯಲ್ಲಿ ಆಗಮಿಸಿ ಆ ಒಂದು ಘಟನೆಯನ್ನು ಖಂಡಿಸೋಣ. ಅವತ್ತಾರು ಲಾಠಿ ಏಟು ಹೊಡ್ಸ್ಕೊಂಡರು, ಕೈಕಾಲು ಮುರ್ಕೊಂಡರು ಅಂತ ನಮ್ಮೆಲ್ಲ ಹೋರಾಟಗಾರರ ಆತ್ಮಸ್ಥೈರ್ಯ ತುಂಬೋಣ. ಸರ್ಕಾರಕ್ಕೂ ಸಹ ಒಂದು ಎಚ್ಚರಿಕೆ ಕೊಡೋಣ. ಇನ್ಮೇಲೆ ಯಾವುದೇ ಕಾರಣಕ್ಕೂ ಯಾವುದೇ ಜನಾಂಗದ ಹೋರಾಟವನ್ನು ಈ ರೀತಿಯಾಗಿ ಅಮಾನವೀಯವಾಗಿ ಹತ್ತಿಕ್ಕೋ ಪ್ರಯತ್ನ ಅಂತ ಮಾಡಬಾರ್ದಂತ ಎಚ್ಚರಿಕೆಯನ್ನು ಕೊಡೋಣ. ಮತ್ತು ನಮ್ಮ ಹೋರಾಟ ನೀವು ಎಷ್ಟೇ ಲಾಠಿ ಏಟು ಕೊಟ್ಟರು, ಎಷ್ಟೇ ಬೂಟ್ ಏಟು ಕೊಟ್ಟರು, ಎಷ್ಟೇ ಗೋಲಿಬಾರುಗಳಂತ ಕೃತ್ಯ ಮಾಡಲೂಬಹುದು, ನೀವು ಮಾಡಿದರೂ ಸಹ ನಮ್ಮ ಹೋರಾಟ ನಿರಂತರ ನ್ಯಾಯ ಸಿಗೋ ಹೋರಾಟ ಮಾಡ್ತೀವಿ. ನೀವು ದ್ವೇಷದಿಂದ ಪಂಚಮಸಾಲಿಗೆ ಹೋರಾಟ ಹತ್ತಿಕ್ಕೋ ಪ್ರಯತ್ನ ಮಾಡ್ತೀರಿ, ನಾವು ಪ್ರೇಮದಿಂದ, ಶಾಂತಿಯಿಂದ, ನ್ಯಾಯದಿಂದ ಹೋರಾಟ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಸಂದೇಶವನ್ನು ಮತ್ತೊಮ್ಮೆ ಬೆಳಗಾವಿಯಲ್ಲಿ ಕೂಡಿ ಅದೇ ಸ್ಥಳದಲ್ಲಿ ಕೂಡಿ ನಮ್ಮ ಹೋರಾಟವನ್ನು ಮುಂದುವರಿಸುವ ಸಂಕಲ್ಪವನ್ನು ನಾವೆಲ್ಲ ಮಾಡ್ತೀವಿ. ಹಾಗಾಗಿ ಎಲ್ಲ ನಮ್ಮ ಲಿಂಗಾಯತ ಪಂಚಮಸಾಲಿಗಳು, ಮಲೆಗೌಡರು, ಗೌಡ ಲಿಂಗಾಯತರು, ದೀಕ್ಷೆ ಲಿಂಗಾಯತರು ಎಲ್ಲರೂ ಸಹ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿ ಆ ಘಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಜನರಿಗೆ ಆತ್ಮಸ್ಥೈರ್ಯ ತುಂಬೋಣ ಮತ್ತು ಹೋರಾಟ ಮಾಡುವ ಸಂಕಲ್ಪವನ್ನು ನಾವು ನೀವೆಲ್ಲರೂ ಕೂಡ ಕೊಡೋಣ ಅಂಥೇಳಿ ಈ ಗದಗ ಜಿಲ್ಲಾ ಘಟಕದ ಪರವಾಗಿ ನಾಡಿನ ಸಮಾಜ ಬಾಂಧವರಿಗೆ ನಾನು ಕರೆ ಕೊಡ್ತೀನಿ.
ಇನ್ನು 2A ಮೀಸಲಾತಿ ವಿಚಾರ ಸಂಬಂಧಪಟ್ಟಂಗೆ ಸಿಎಮ್ಗೆ ಏನಾದರೂ ಭೇಟಿಯಾಗಿ ಇವತ್ತು ಮನವಿ ಸಲ್ಲಿಸುವಂಥ ವಿಚಾರ ಏನಾದರೂ?
ಇಲ್ಲಿಲ್ಲ, ಮನವಿ ಸಲ್ಲಿಸೋದು ಮುಗಿದೋದ ಅಧ್ಯಯನ. ಯಾಕೆಂದರೆ ಮನವಿ ಸಲ್ಲಿಸಿ 2 ಸಾರಿ ಅವರಿಗೆ ಹೊಸ CM ಆದಾಗೂ ಮನವಿ ಕೊಟ್ಟಿದ್ದೀವಿ, ಅವರು ಮನೆಗೆ ಮಾತುಕತೆ ಕರೆದಾಗೂ ಮನವಿ ಕೊಟ್ಟಿದ್ದೀವಿ. ಕೊಟ್ಟಂಥ ಮನವಿಗೆ ಪೂರಕ ಸ್ಪಂದನೆ ಮಾಡಿಲ್ಲ. ಅವರ ಅಧಿವೇಶನದಲ್ಲಿ ಸಂವಿಧಾನ ಬಾಹಿರ ಅಂತ ಶಬ್ದವನ್ನು ಬಳಸಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿ ಮನಸ್ಸು ಪರಿವರ್ತನೆ ಆಗೋವರೆಗೂ ನಾವು ಮತ್ತೆ ಅವ್ರ ಹತ್ರ ಹೋಗೋಲ್ಲ. ಅವರೇ ನಮಗೆ ಕರೆದು ಮೀಸಲಾತಿ ಕೊಡ್ತೀವಿ ಅಂತೇಳಿ ಮಾತುಕತೆ ಮಾಡಲಿ. ಅಲ್ಲಿವರೆಗೂ ಹೋರಾಟವನ್ನು ಪ್ರತಿ ತಾಲೂಕು ಮಟ್ಟದಲ್ಲಿ ಜೀವಂತವಾಗಿಡೋದ್ರ ಮೂಲಕವಾಗಿ ಜನರ ಮೂಲಕ ಹೋಗಿ ಜನರ ಮೂಲಕವಾಗಿ ಚಿಂತನೆ ಮಂಥನ ಮಾಡಿ ಜನ ಏನು ನಿರ್ಧಾರ ಕೊಡ್ತಾರೋ ಆ ನಿರ್ಧಾರದಂತೆ ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀವಿ.
ಇದು ಈ ಒಂದು ಅಧಿವೇಶನ
ಈಗ ನಾಳೆ ಅಧಿವೇಶನಕ್ಕೆ ಏನು ಹೋಗ್ತಿದ್ದಾರೆ?
ನಾಳೆ ಡಿಸೆಂಬರ್ 10ನೇ ತಾರೀಕು ನಾವು ಬೆಳಗ್ಗೆ 10 ಗಂಟೆಗೆ ಗಾಂಧಿ ಭವನದಿಂದ ಮೌನ ಪಥಸಂಚಲನ ಅಂತೇಳಿ ಈ ರೀತಿಯಾಗಿರ್ತಕ್ಕಂಥ ಚಳವಳಿಯನ್ನು ನಾವು ಮಾಡ್ತಿದ್ದೀವಿ.
ಗೋ ಸಂರಕ್ಷಣಾ ವಿಧೇಯಕವನ್ನು ಮಂಡಿಸಲು ಮುಂದಾಗಿರ್ಬೋದು.
ಈ ಒಂದು ಸಂದರ್ಭದಲ್ಲಿ ಗೋ ಸಂರಕ್ಷಣೆ ಅಂದರೆ ಗೋ ಹತ್ಯೆ ನಿಷೇಧ ಮಾಡ್ಬೇಕಂತ ಏನು ಕಾಯ್ದೆ ಆಗಿತ್ತಲ್ರಿ, ಅದನ್ನು ತಿದ್ದುಪಡಿ ತರೋಕ್ಕೋಸ್ಕರ ಈ ಒಂದು ಅಧಿವೇಶನದೊಳಗೆ ಚರ್ಚೆ ಮಾಡ್ಬೋದು.
ಯಾವುದು? ನೋಡ್ರಿ, ನಮ್ಮ ರೈತರ ಜೀವನಾಡಿ ಅಂದರೆ ನಮ್ಮ ಗೋವುಗಳು. ಹಾಗಾಗಿ ನಮ್ಮ ರೈತರ ಮತ್ತೊಂದು ಜೀವನೇ ಗೋವಿನ ಸಂಕೇತ. ಹಾಗಾಗಿ ಅದು ಹತ್ಯೆ ಆಗ್ಬೇಕನ್ನುವಂಥದ್ದು ಇಡೀ ಭಾರತೀಯರ ಒಕ್ಕೂರಳ ಹತ್ಯೆಯನ್ನು ನಿಷೇಧ ಮಾಡಬೇಕು ಅಂತ, ಗೋ ಹತ್ಯೆಯನ್ನು ನಿಷೇಧ ಮಾಡಬೇಕು ಅನ್ನುವಂಥದ್ದು ಇಡೀ ಭಾರತೀಯರ ಮತ್ತು ಕನ್ನಡಿಗರ ಒಂದು ಆಗ್ರಹವಾಗಿದೆ. ಹಾಗಾಗಿ ಪ್ರಾಣಿ ಹತ್ಯೆಯನ್ನು ಮಾಡುವಂಥದ್ದು ನಿಷೇಧಗೊಳಿಸುವಂಥ ಹಿನ್ನೆಲೆ ಒಳಗೆ ಸರ್ಕಾರ ಆಲೋಚನೆ ಮಾಡಬೇಕಾಗಿದೆ. ಅದಕ್ಕೆ ಪೂರಕ ಆಲೋಚನೆ ಮಾಡಲಿ, ಅದಕ್ಕೆ ವ್ಯತಿರಿಕ್ತವಾಗಿರ್ತಕ್ಕ ಆಲೋಚನೆ ಮಾಡೋದು ಒಂದು ರೀತಿಯಾಗಿ ಕೃಷಿಕರಿಗೆ ಮಾಡಿದಂಥ ಒಂದು ಅವಮಾನ ಅಂತ ಹೇಳಿಕ್ಕೆ ಇಚ್ಛೆಪಡ್ತೀನಿ.
ಆ ವಿಧೇಯಕನ್ನು ತಿದ್ದುಪಡಿ ಮಾಡುವ ಮೂಲಕ ಮತ್ತೆ ಗೋ ಹತ್ಯೆ ಮಾಡ್ಬೋದು, ಅದನ್ನು ಇದು ಮಾಡ್ಬೋದು ಅನ್ನುವಂಥದ್ದು ಒಂದು ಅದನ್ನು ಸರಳೀಕರಣ ಮಾಡ್ತಾ ಇರ್ಬೋದು ಆ ಒಂದು ವಿಧೇಯಕ.
ಇಲ್ಲ, ಅದನ್ನು ಮಾತ್ರ ನಾವೆಲ್ಲರೂ ಕಟುವಾಗಿ, ನಾವೆಲ್ಲ ರೈತರು, ರೈತ ಕುಲದವರು. ಯಾಕಂದ್ರೆ ನಮ್ಮ ರೈತರನ್ನ ರೈತ ಸ್ನೇಹಿ ಅಂದರೆ ನಮ್ಮ ಗೋವುಗಳು. ಹಾಗಾಗಿ ನಾವೆಲ್ಲರೂ ಆ ಪರಂಪರೆಯಲ್ಲಿ ಬಂದಿರತಕ್ಕಂಥವ್ರು. ಆ ರೀತಿಯಾಗಿರ್ತ ಹತ್ಯೆ ಮಾಡೋದನ್ನು ಸಪೋರ್ಟ್ ಮಾಡುವಂಥದ್ದು, ಹತ್ಯೆ ಮಾಡಲಿಕ್ಕೆ ಅವರು ಪೂರಕವಾಗಿ ಕಾನೂನು ರಚನೆ ಮಾಡೋದನ್ನು ನಾವು ಖಂಡಿತ ವಿರೋಧ ಮಾಡ್ತೀವಿ. ಹಾಗಾಗಿ ಗೋ ಹತ್ಯೆ ಅಷ್ಟೇ ಅಲ್ಲ, ಒಟ್ಟಾರೆ ಪ್ರಾಣಿ ಹತ್ಯೆಯನ್ನು ನಿಷೇಧಗೊಳಿಸಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಕ್ರಮಗೊಳ್ಳಲಿ. ಆ ರೀತಿ ಅದಕ್ಕೆ ಏನಾದರೂ ಮತ್ತೆ ಮಾರ್ಪಾಡು ಮಾಡಿ ತಿದ್ದು ಮಾಡೋ ಪ್ರಯತ್ನ ಮಾಡಿದ್ರೆ ಎಲ್ಲೇ ಒಂದು ಕಡೆ ದಯಾಮೂಲ ಸಂಸ್ಕೃತಿಗೆ ಸರ್ಕಾರ ವಿರೋಧ ಮಾಡೋದೇನೋ ಅಂತ ಭಾವನೆ ಹೆಚ್ಚಾಗುತ್ತೆ.